ಹಾಯ್, ಹದಿನೇಳನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಒಂದನೇ ದಿನದಿಂದ ಹದಿನಾರನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ಮಾಡಿ ಮುಗಿಸಿದ ಎಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು. ಯಾರು ಮಾಡಿಲ್ವೋ ಅವರು ಈ ಕೂಡಲೇ ಅದನ್ನೆಲ್ಲ ಮಾಡಿ ಅದರ ಲಾಭವನ್ನು ಪಡ್ಕೊಳ್ಳಿ. ಈಗ ಹದಿನೇಳನೇ ದಿನದ ಚಾಲೆಂಜ್ ಏನು ಅಂತ ನೋಡೋ ಸಮಯ. ಎಸ್, ಇದು ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಅದುವೇ ಹವ್ಯಾಸ ಅಥವಾ ಹಾಬಿ, ಟ್ಯಾಲೆಂಟ್ ಅಥವಾ ಪ್ರತಿಭೆ, ಇದರ ಪ್ರದರ್ಶನ ಮಾಡೋದು. ಎಸ್, ಚಿಕ್ಕ ವಯಸ್ಸಿನಿಂದ ನಮಗೆ ಯಾವುದೋ ಒಂದು ವಿಚಾರದಲ್ಲಿ ಆಸಕ್ತಿ ಇರುತ್ತೆ ಮತ್ತು ಅದು ನಮಗೆ ಹಾಬಿಯಾಗಿಯೋ ಅಥವಾ ಟ್ಯಾಲೆಂಟಾಗಿಯೋ ನಮ್ಮ ಜೊತೆ ಬಂದ್ಬಿಟ್ಟಿರುತ್ತೆ. ಆದರೆ ಈಗ ನಮಗೆ ಕೆಲಸದ ಒತ್ತಡದಿಂದನೋ, ಸಂಸಾರದ ಜಂಜಾಟದಿಂದನೋ, ಹಿರಿಯರ ಪಾಲನೆ, ಮಕ್ಕಳ ಲಾಲನೆ ಮತ್ತು ಹತ್ತು ಹಲವು ಕಾರ್ಯಕ್ರಮಗಳು ಇದೆಲ್ಲ ಮಾಡ್ತಾ ಇರೋದ್ರಿಂದ ನಮಗೆ ಆ ಒಂದು ಹವ್ಯಾಸವನ್ನು ಮುಂದುವರಿಸ್ಕೊಳ್ಳೋಕ್ಕೆ ಆಗಿರೋದಿಲ್ಲ. ಸೊ ಇವತ್ತಿನ ದಿನ ಆ ಹವ್ಯಾಸ ಅಥವಾ ಆ ಟ್ಯಾಲೆಂಟ್ನ, ಆ ಹಾಬಿನ ಹೊರಗೆ ತೆಗೆದು ಅದರ ಪ್ರದರ್ಶನ ಮಾಡಬೇಕು. ಎಸ್, ಅದು ಚಿತ್ರ ಬರೆಯೋದಿರ್ಬೋದು, ನೃತ್ಯ ಮಾಡೋದಿರ್ಬೋದು, ರಂಗೋಲಿ ಬಿಡಿಸೋದಿರ್ಬೋದು, ಕತೆ ಕವನ ಬರೆಯೋದಿರ್ಬೋದು, ಹಾಡು ಹೇಳೋದಿರ್ಬೋದು, ಅಥವಾ ಅಡುಗೆ ಮಾಡೋದಿರ್ಬೋದು. ಹತ್ತು ಹಲವು ಬಗೆಯ ನಿಮ್ಮ ಇಷ್ಟವಾದ ಹವ್ಯಾಸ ಇದ್ದಿರಬಹುದು. ಅದನ್ನು ಇವತ್ತು ಮಾಡಿ ಎಲ್ಲರ ಜೊತೆ ಹಂಚ್ಕೋಬೇಕು. ಎಸ್, ಅದರಿಂದ ಲಾಭ ಏನು ತುಂಬಾ ಇದೆ. ಒಂದು, ಮಾನಸಿಕ ನೆಮ್ಮದಿ ಸಿಗತ್ತೆ. ಹೇಗೆ? ಅದರ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಯಾವಾಗ ಅದನ್ನು ನಾವು ಇಷ್ಟವಾದಂಥ ವಿಷಯದಲ್ಲಿ ಮಗ್ನರಾಗಿ ಅದನ್ನು ಮಾಡ್ತಾ ಇರ್ತೀವೋ ಆಟೋಮೆಟಿಕ್ಕಾಗಿ ನಮ್ಮಲ್ಲಿ ಮಾನಸಿಕ ಆರೋಗ್ಯ ಉತ್ತಮ ಮಟ್ಟಕ್ಕೆ ಹೋಗುತ್ತೆ. ಫಿಸಿಕಲ್ ಹೆಲ್ತಿಗೆ ಬಂದರೆ ಅಫ್ಕೋರ್ಸ್ ಎನರ್ಜಿ ಲೆವೆಲ್ ಜಾಸ್ತಿ ಆಗುತ್ತೆ. ಯಾಕಂದರೆ ಇಷ್ಟವಾದ ಕೆಲಸ ಮಾಡ್ತಾ ಇರ್ತೀವಲ್ಲ, ಮನಸ್ಸಿಟ್ಟು ಮಾಡ್ತಾ ಇರ್ತೀವಿ, ಹಾಗಾಗಿ ನಮ್ಮ ಎನರ್ಜಿ ಲೆವೆಲ್ ಉತ್ತಮಗೊಳ್ಳುತ್ತೆ. ಹೆಚ್ಚಾಗಿ ಆತ್ಮ ಪ್ರಶಂಸೆ, ಆತ್ಮಗೌರವ ಹೆಚ್ಚಾಗುತ್ತೆ. ಮತ್ತು ಸುತ್ತಮುತ್ತಲಿನ ಜನರು ನಮ್ಮನ್ನು ವಿಶೇಷ ವ್ಯಕ್ತಿ ಥರ ನೋಡಿದಾಗ ಒಂಥರ ಖುಷಿಯಾಗುತ್ತೆ ಮತ್ತು ಅವರಿಗೆ ಕೂಡ ಇದರಿಂದ ಮನರಂಜನೆ ಸಿಗುತ್ತೆ, ಖುಷಿಯಾಗುತ್ತೆ, ಸಂತೋಷ ಆಗುತ್ತೆ. ಹೀಗೆ ಹತ್ತು ಹಲವು ಬಗೆಯ ಲಾಭಗಳಿದೆ. ಆದುದರಿಂದ ಇವತ್ತಿನ ಈ ಚಾಲೆಂಜ್ನ ನೀವು ಸ್ವೀಕರಿಸಿ ಅದನ್ನು ಮಾಡಿ ಮತ್ತು ಎಲ್ಲರೊಂದಿಗೆ ಹಂಚ್ಕೋಬೇಕು. ಸೊ ನೀವೆಲ್ಲ ಈ ಚಾಲೆಂಜ್ನ ಸ್ವೀಕರಿಸಿ ಗೆಲ್ತೀರಾ ಅಂತ ನಾನು ಭಾವಿಸ್ತೀನಿ. ಈ ಚಾಲೆಂಜ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರು ಯಾರಾದರೂ ನಿಮಗೆ ಮಾಡಬೇಕು ಅಂತ ಅನಿಸಿದ್ರೆ ಶೇರ್ ಮಾಡಿ ಮತ್ತು ಮರೀದೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, all the best.